ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಜನವರಿ 20, 2026ರ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ 10 ಅತ್ಯಂತ ಪ್ರಮುಖ ಪ್ರಶ್ನೆಗಳನ್ನ ನೋಡೋಣ. ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗೋಕೆ ಈ ಜ್ಞಾನ ಪರೀಕ್ಷೆಗೆ ಎಲ್ಲರೂ ರೆಡಿ ಅಲ್ವಾ? ಇಲ್ಲಿ ಚರ್ಚೆ ಮಾಡುವ ಪ್ರತಿಯೊಂದು ಪ್ರಶ್ನೆಯೂ UPSC, KAS, PSI ಹೀಗೆ ಹಲವು ಪರೀಕ್ಷೆಗಳಿಗೆ ತುಂಬಾನೇ ಮುಖ್ಯವಾಗಿರುತ್ತೆ. ಹಾಗಾದ್ರೆ ಇನ್ನೇಕೆ ತಡ? ಬನ್ನಿ, ನಮ್ಮ ಮೊದಲನೇ ವಿಭಾಗಕ್ಕೆ ಹೋಗೋಣ. ನಮ್ಮ ಮೊದಲನೇ ಸೆಕ್ಷನ್ ಜಲ ಮತ್ತು ಪರಿಸರ. ಇದರಲ್ಲಿ ನದಿ ಜೋಡಣೆಯಂತಹ ದೊಡ್ಡ ದೊಡ್ಡ ಯೋಜನೆಗಳಿಂದ ಹಿಡಿದು ವನ್ಯಜೀವಿ ಸಂರಕ್ಷಣೆಯವರೆಗಿನ ಹಲವಾರು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಕವರ್ ಮಾಡಲಿದ್ದೇವೆ. ಓಕೆ, ಮೊದಲನೇ ಪ್ರಶ್ನೆ ಇಲ್ಲಿದೆ. ಮಹಾನದಿ ಗೋದಾವರಿ ನದಿ ಜೋಡಣೆ ಯೋಜನೆ ಇದು ಯಾವ ರಾಷ್ಟ್ರೀಯ ಯೋಜನೆಯ ಭಾಗವಾಗಿದೆ? ಆಪ್ಷನ್ಗಳನ್ನೊಮ್ಮೆ ನೋಡಿ. ರಾಷ್ಟ್ರೀಯ ಜಲ ಮಿಷನ್, ರಾಷ್ಟ್ರೀಯ ನದಿ ಜೋಡಣೆ ಯೋಜನೆ, ಸಾಗರಮಾಲಾ ಯೋಜನೆ ಅಥವಾ ಅಮೃತ್ ಭಾರತ್ ಯೋಜನೆ. ಇದು ನಮ್ಮ ದೇಶದ ಜಲ ನಿರ್ವಹಣೆಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲು ಅಂತಾನೆ ಹೇಳ್ಬೋದು. ಹಾ, ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ, ರಾಷ್ಟ್ರೀಯ ನದಿ ಜೋಡಣೆ ಯೋಜನೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಮಹಾನದಿಯಲ್ಲಿರೋ ಹೆಚ್ಚುವರಿ ನೀರನ್ನ ಬರದಿಂದ ಬಳಲುತ್ತಿರೋ ಗೋದಾವರಿ ಜಲಾನಯನ ಪ್ರದೇಶಕ್ಕೆ ಹರಿಸೋದು. ಯೋಚನೆ ಮಾಡಿ, ಬರೋಬ್ಬರಿ 845 ಕಿಲೋಮೀಟರ್ ಉದ್ದದ ಕಾಲ್ವೆ ಇದು. ಇದರಿಂದ ಲಕ್ಷಾಂತರ ಹೆಕ್ಟೇರ್ ಕೃಷಿ ಭೂಮಿಗೆ ನೀರ್ ಸಿಗುತ್ತೆ. ಅಂದ್ಹಾಗೆ ಬೇರೆ ಆಪ್ಷನ್ಗಳ ಬಗ್ಗೆನೂ ಸ್ವಲ್ಪ ತಿಳ್ಕೊಳ್ಳೋಣ. ರಾಷ್ಟ್ರೀಯ ಜಲ ಮಿಷನ್ ಅಂದ್ರೆ ಅದು ನೀರಿನ ಸಂರಕ್ಷಣೆ ಬಗ್ಗೆ. ಸಾಗರಮಾಲಾ ಅಂದ್ರೆ ನಮ್ಮ ಬಂದರುಗಳ ಅಭಿವೃದ್ಧಿ, ಮತ್ತೆ ಅಮೃತ್ ಭಾರತ ಯೋಜನೆ ನಮ್ಮ ರೈಲ್ವೆ ನಿಲ್ದಾಣಗಳನ್ನ ಅಪ್ಗ್ರೇಡ್ ಮಾಡೋಕಿರೋದು. ಸೊ ಎಲ್ಲವೂ ಬೇರೆ ಬೇರೆ ಉದ್ದೇಶಗಳನ್ನ ಹೊಂದಿವೆ.
ಸರಿ, ಎರಡನೇ ಪ್ರಶ್ನೆ ನಮ್ಮ ರಾಷ್ಟ್ರೀಯ ಜಲಚರ ಪ್ರಾಣಿ ಗಂಗಾ ನದಿ ಡಾಲ್ಫಿನ್ ಬಗ್ಗೆ ಇದೆ. ಇಲ್ಲಿ ಎರಡು ಹೇಳಿಕೆಗಳಿವೆ, ಗಮನವಿಟ್ಟು ಕೇಳಿ. ಮೊದಲನೇದು, ಇದನ್ನ 2009ರಲ್ಲಿ ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತ ಘೋಷಣೆ ಮಾಡಿದ್ರು. ಎರಡನೇದು, ಉತ್ತರ ಪ್ರದೇಶದಲ್ಲಿ ಇವುಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ ಅಂತ. ಇದ್ರಲ್ಲಿ ಯಾವುದು ಸರಿ? ಎರಡೂ ಸರಿಯಾ ಅಥವಾ ಒಂದಾ?
ಸರಿಯಾದ ಉತ್ತರ ಆಪ್ಷನ್ ಸಿ, ಅಂದ್ರೆ ಎರಡೂ ಹೇಳಿಕೆಗಳು ಕರೆಕ್ಟ್. ನೋಡಿ, 1972ರಿಂದಲೇ ಈ ಜೀವಿಗಳ ಸಂರಕ್ಷಣೆಗೆ ಎಷ್ಟು ಪ್ರಯತ್ನಗಳು ನಡೀತಾ ಬಂದಿವೆ ಅನ್ನೋದು ಈ ಟೈಮ್ಲೈನ್ನಿಂದ ಗೊತ್ತಾಗುತ್ತೆ. ಇತ್ತೀಚಿನ ಒಂದು ರಿಪೋರ್ಟ್ ಪ್ರಕಾರ ಉತ್ತರ ಪ್ರದೇಶ್ ಒಂದರಲ್ಲೇ ಸುಮಾರು 2400 ಡಾಲ್ಫಿನ್ಗಳಿವೆ. ಇದು ದೇಶದಲ್ಲೇ ಅತಿ ಹೆಚ್ಚು ಅನ್ನೋದು ವಿಶೇಷ.
ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಇದು ಸ್ವಲ್ಪ ಟ್ರಿಕ್ಕಿ ಆಗಿದೆ, ಗಮನವಿಟ್ಟು ಕೇಳಿ. ಇಲ್ಲಿ ಕೊಟ್ಟಿರೋ ನಾಲ್ಕು ಸ್ಟೇಟ್ಮೆಂಟ್ಗಳಲ್ಲಿ ಒಂದು ತಪ್ಪು ಇದೆ, ನಾವು ಅದನ್ನೇ ಕಂಡ್ಹಿಡಿಬೇಕು. ವಿಷಯ ಕುಂಬಲ್ಗಢ್ ವನ್ಯಜೀವಿ ಅಭಯಾರಣ್ಯದ ಬಗ್ಗೆ. ಸೊ ಯಾವುದು ಆ ತಪ್ಪು ಹೇಳಿಕೆ? ಯೋಚನೆ ಮಾಡಿ.
ಓಕೆ, ಮೊದಲ ಮೂರು ಹೇಳಿಕೆಗಳು ಅಂದ್ರೆ ಎ, ಬಿ ಮತ್ತು ಸಿ ಪಕ್ಕಾ ಸರಿ. ಈ ಅಭಯಾರಣ್ಯ ಇರೋದು ರಾಜಸ್ಥಾನದ ಅರಾವಳಿ ಬೆಟ್ಟಗಳಲ್ಲಿ. ಇದರ ಸುತ್ತ 01 ಕಿಲೋಮೀಟರ್ ಪ್ರದೇಶವನ್ನು ESZ ಅಂತ ಗುರುತಿಸಲಾಗಿದೆ ಮತ್ತು ಇಲ್ಲಿ ಚಿರತೆಯಂತಹ ಪ್ರಮುಖ ಪ್ರಾಣಿಗಳಿವೆ. ಹಾಗಾದ್ರೆ ತಪ್ಪು ಹೇಳಿಕೆ ಯಾವುದು?
ಅದೇ ಆಪ್ಷನ್ ಡಿ. ಯಾಕಂದ್ರೆ ಈ ಘೋಷಣೆಯನ್ನು ಮಾಡಿದ್ದು ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ ಅಲ್ಲ, ಬದಲಾಗಿ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ. ನಾಲ್ಕನೇ ಪ್ರಶ್ನೆ ಜನರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಇತ್ತೀಚೆಗೆ ಕೇರಳದ ಆಲಪ್ಪುಳದಲ್ಲಿ ಹಕ್ಕಿಜ್ವರ ಕಾಣಿಸಿಕೊಂಡಿತ್ತು ಅಲ್ವಾ? ಅದಕ್ಕೆ ಕಾರಣವಾದ ವೈರಸ್ನ ನಿರ್ದಿಷ್ಟ ತಳಿ ಯಾವುದು? H1N1, H3N2, H5N1 ಅಥವಾ H7N9? ಸರಿಯಾದ ಉತ್ತರ ಆಪ್ಷನ್ ಸಿ, H5N1. ಇದನ್ನ ಏವಿಯನ್ ಇನ್ಫ್ಲೂಯೆನ್ಸಾ ಅಂತಾನೂ ಕರೀತಾರೆ. ಇದು ಮುಖ್ಯವಾಗಿ ಪಕ್ಷಿಗಳಿಗೆ ತಗುಲುವ ರೋಗ. ಆದ್ರೂ ಇದರ ಮೇಲೆ ನಿಗಾ ಇಡೋದು ಬಹಳ ಮುಖ್ಯ. ಇಲ್ಲಿರೋ ಬೇರೆ ಆಪ್ಷನ್ಸ್ಗಳಾದ H1N1 ಮತ್ತು H3N2 ಸಾಮಾನ್ಯವಾಗಿ ಮನುಷ್ಯರಲ್ಲಿ ಫ್ಲೂ ಅಥವಾ ಹಂದಿ ಜ್ವರಕ್ಕೆ ಕಾರಣವಾಗ್ತವೆ. ಆದರೆ H5N1 ಪಕ್ಷಿಗಳಲ್ಲಿ ಜಾಸ್ತಿ ಅಪಾಯಕಾರಿ. ಈ ಸೆಕ್ಷನ್ನ ಕೊನೆಯ ಪ್ರಶ್ನೆ, ನಮ್ಮ ದೇಶದಲ್ಲಿ ಸಾವಿರಾರು ಡ್ಯಾಮ್ಗಳಿವೆ ಅಲ್ವಾ? ಅವುಗಳ ಸುರಕ್ಷತೆಯನ್ನ ನೋಡ್ಕೊಳ್ಳಕ್ಕೆ ಒಂದು ರಾಷ್ಟ್ರೀಯ ಸಮಿತಿ ಇದೆ. ಅದರ 11ನೇ ಸಭೆಯ ಅಧ್ಯಕ್ಷತೆ ವಹಿಸಿದ್ದವರು ಯಾರು? ಇದು ಬಹಳ ಮುಖ್ಯವಾದ ಒಂದು ಜವಾಬ್ದಾರಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಶ್ರೀ ಅನುಪಮ್ ಪ್ರಸಾದ್. ಇವರು ಕೇಂದ್ರ ಜಲ ಆಯೋಗದ ಅಂದ್ರೆ ಸಿಡಬ್ಲ್ಯೂಸಿಯ ಅಧ್ಯಕ್ಷರು ಹೌದು. ಇಲ್ಲಿ ನಾವು ಗಮನಿಸಬೇಕಾದ ಪ್ರಮುಖ ವಿಷಯ ಅಂದ್ರೆ 2021ರ ಅಣೆಕಟ್ಟು ಸುರಕ್ಷತಾ ಕಾಯ್ದೆಯ ಅಡಿಯಲ್ಲಿ ಈ ಸಮಿತಿ ದೇಶದ ಎಲ್ಲಾ ಡ್ಯಾಂಗಳಿಗೆ ಒಂದೇ ರೀತಿಯ ಸುರಕ್ಷತಾ ನಿಯಮಗಳನ್ನು ಜಾರಿಗೆ ತಂದು ಅನಾಹುತಗಳನ್ನ ತಡೆಯುವಲ್ಲಿ ದೊಡ್ಡ ಪಾತ್ರ ವಹಿಸುತ್ತೆ. ಸರಿ, ಪರಿಸರದ ವಿಷಯಗಳಿಂದೀಗ ಆಡಳಿತದ ಕಡೆಗೆ ನಮ್ಮ ಗಮನ ಹರಿಸೋಣ. ನಮ್ಮ ಎರಡನೇ ವಿಭಾಗ ಆಡಳಿತ ಮತ್ತು ನೀತಿ. ಇಲ್ಲಿ ನಾವು ಸಂವಿಧಾನದ ಮೂಲಭೂತ ವಿಚಾರಗಳಿಂದ ಹಿಡಿದು ಡಿಜಿಟಲ್ ಇಂಡಿಯಾದವರೆಗಿನ ವಿಷಯಗಳನ್ನ ಚರ್ಚೆ ಮಾಡ್ತೀವಿ. ಓಕೆ, ಮುಂದಿನ ಪ್ರಶ್ನೆ. ಇದು 86ನೇ ಅಖಿಲ ಭಾರತ ಪೀಠಾಧಿಕಾರಿಗಳ ಸಮ್ಮೇಳನ ಮತ್ತು ಸಂವಿಧಾನದ ಒಂದು ಪ್ರಮುಖ ಆರ್ಟಿಕಲ್ಗೆ ಸಂಬಂಧಿಸಿದ್ದು. ಈ ಎರಡೂ ಹೇಳಿಕೆಗಳನ್ನ ಸರಿಯಾಗಿ ಓದಿ ಯಾವುದು ಸರಿ ಅಂತ ನಿರ್ಧರಿಸಿ. ಉತ್ತರ ಆಪ್ಷನ್ ಸಿ, ಅಂದ್ರೆ ಎರಡೂ ಹೇಳಿಕೆಗಳು ಸರಿಯಾಗಿವೆ. 86ನೇ ಎಐಪಿಒಸಿ ಸಮ್ಮೇಳನ ಲಕ್ನೋದಲ್ಲಿ ನಡೀತು ಅನ್ನೋದು ಕರೆಕ್ಟ್. ಹಾಗೆಯೇ ನಮ್ಮ ಸಂವಿಧಾನದ 93ನೇ ವಿಧಿ ಲೋಕಸಭೆಯ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ ಹುದ್ದೆಗಳ ಬಗ್ಗೆ ಹೇಳುತ್ತೆ. ಪರೀಕ್ಷೆ ದೃಷ್ಟಿಯಿಂದ ಈ ಎರಡು ಫ್ಯಾಕ್ಟ್ಸ್ ನೆನ್ಪಿಟ್ಕೊಳ್ಳೋದು ಒಳ್ಳೆಯದು. ಮುಂದಿನ ಪ್ರಶ್ನೆ PRAGAT platform ಬಗ್ಗೆ. ಇಲ್ಲಿ ನಾಲ್ಕು ಹೇಳಿಕೆಗಳನ್ನ ಕೊಡಲಾಗಿದೆ. ಈ ಇನಿಷಿಯೇಟಿವ್ ಬಗ್ಗೆ ನಿಮ್ಮ ಜ್ಞಾನವನ್ನ ಈ ಪ್ರಶ್ನೆ ಪರೀಕ್ಷೆ ಮಾಡುತ್ತೆ. ಇವುಗಳಲ್ಲಿ ಯಾವುದೆಲ್ಲ ಸರಿ ಅಂತ ಯೋಚಿಸಿ. ಹೌದು, ಸರಿಯಾದ ಉತ್ತರ ಡಿ, ಅಂದ್ರೆ ಇಲ್ಲಿ ಕೊಟ್ಟಿರುವ ಎಲ್ಲ ನಾಲ್ಕು ಹೇಳಿಕೆಗಳು ಸರಿ. ಪ್ರಗತಿ ಅಂದ್ರೆ proactive governance and timely implementation. 2015ರಲ್ಲಿ ಪ್ರಧಾನಮಂತ್ರಿಯವರಿಂದಲೇ ಶುರುವಾದ ಈ ವೇದಿಕೆಯ ಸಭೆಗಳ ಅಧ್ಯಕ್ಷತೆಯನ್ನ ಅವರೇ ವಹಿಸುವುದರಿಂದ ಯೋಜನೆಗಳು ಬೇಗ ಬೇಗ ಅನುಷ್ಠಾನಕ್ಕೆ ಬರೋಕೆ ಸಹಾಯ ಆಗುತ್ತೆ. ನಮ್ಮ ದೇಶದ ಹೆಮ್ಮೆಯ ಟೆಲಿಕಾಂ ಸಂಶೋಧನಾ ಸಂಸ್ಥೆ ಸಿಡಾಟ್ ಇವರು ಅಭಿವೃದ್ಧಿಪಡಿಸಿದ ಯಾವ ಟೆಕ್ನಾಲಜಿಗೆ ಪ್ರತಿಷ್ಠಿತ ಸ್ಕಾಚ್ ಪ್ರಶಸ್ತಿ ಸಿಕ್ಕಿದೆ?
5G core ನೆಟ್ವರ್ಕಾ, ಸೆಲ್ ಬ್ರಾಡ್ಕಾಸ್ಟ್ ಸೊಲ್ಯೂಷನ್ಗಾ, ಸ್ಯಾಟಲೈಟ್ ಸಿಸ್ಟಮ್ಗಾ ಅಥವಾ ಆಪ್ಟಿಕಲ್ ಫೈಬರ್ಗಾ? ಸರಿಯಾದ ಉತ್ತರ option B, cell broadcast solution. ಅಂದ್ರೆ ಪ್ರವಾಹ, ಭೂಕಂಪದಂತಹ ವಿಪತ್ತುಗಳ ಸಮಯದಲ್ಲಿ ಒಂದು ನಿರ್ದಿಷ್ಟ ಜಾಗದಲ್ಲಿರೋ ಎಲ್ಲ ಮೊಬೈಲ್ಗಳಿಗೆ ಎಚ್ಚರಿಕೆ ಸಂದೇಶ ಕಳುಹಿಸುವ ತಂತ್ರಜ್ಞಾನ ಇದು. ಇದು ಸಂಪೂರ್ಣವಾಗಿ ನಮ್ಮ ದೇಶದಲ್ಲೇ ತಯಾರಾಗಿದ್ದು, ಆತ್ಮನಿರ್ಭರ್ ಭಾರತ ಯೋಜನೆಗೆ ಒಂದು ದೊಡ್ಡ ಶಕ್ತಿ ತುಂಬಿದೆ. 5G core network ಕೂಡ ಸಿಡಾಟ್ ಅಭಿವೃದ್ಧಿ ಮಾಡ್ತಿದೆ, ಆದರೆ ಈ ಪ್ರಶಸ್ತಿ ಸಿಕ್ಕಿದ್ದು ವಿಪತ್ತು ನಿರ್ವಹಣಾ ತಂತ್ರಜ್ಞಾನಕ್ಕೆ. ಸರಿ, ಬನ್ನಿ ನಮ್ಮ ಕೊನೆಯ ವಿಭಾಗಕ್ಕೆ ಹೋಗೋಣ. ಅದುವೇ ಕ್ರೀಡಾ ಪ್ರಪಂಚ. ಇಲ್ಲಿ ನಾವು ಸ್ಪೋರ್ಟ್ಸ್ ಫೀಲ್ಡ್ನ ಇತ್ತೀಚಿನ ಸಂಭ್ರಮಗಳು ಮತ್ತು ಕೆಲವು ಭಾವನಾತ್ಮಕ ವಿದಾಯಗಳ ಬಗ್ಗೆ ಮಾತಾಡೋಣ. ಈಗ ನಡೀತಿರೋ ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ ಯಾವ ಸ್ಥಳದಲ್ಲಿ ಆಯೋಜನೆಯಾಗಿದೆ? ಹಿಮಾಚಲ್ ಪ್ರದೇಶದಲ್ಲ, ಜಮ್ಮು ಕಾಶ್ಮೀರದಲ್ಲ, ಲಡಾಖ್ನಲ್ಲ ಅಥವಾ ಉತ್ತರಾಖಂಡದಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ, ಲಡಾಖ್. ಈ ಸಲದ ವಿಂಟರ್ ಗೇಮ್ಸ್ ನಡೆಯುತ್ತಿರೋದು ಲಡಾಖ್ನಲ್ಲಿ. ಆದ್ರೆ ನಾವು ನೆನಪಿಟ್ಕೊಳ್ಬೇಕು, ಜಮ್ಮು ಕಾಶ್ಮೀರದ ಗುಲ್ಮಾರ್ಗ್, ಉತ್ತರಾಖಂಡದ ಔಲಿ, ಹಿಮಾಚಲ ಪ್ರದೇಶದ ಮನಾಲಿಯಂತಹ ಜಾಗಗಳು ಕೂಡ ಭಾರತದ ಪ್ರಮುಖ ಚಳಿಗಾಲದ ಕ್ರೀಡಾ ತಾಣಗಳಾಗಿವೆ. ಖೇಲೋ ಇಂಡಿಯಾ ಯೋಜನೆ ಈ ಎಲ್ಲ ಕಡೆ ಕ್ರೀಡೆಗಳನ್ನು ಪ್ರೋತ್ಸಾಹಿಸುವ ಗುರಿ ಹೊಂದಿದೆ. ಇವತ್ತಿನ ಕೊನೆಯ ಪ್ರಶ್ನೆ: ಇತ್ತೀಚೆಗೆ ಭಾರತೀಯ ಬ್ಯಾಡ್ಮಿಂಟನ್ ಲೋಕಕ್ಕೆ ವಿದಾಯ ಹೇಳಿದ ಆ ಪ್ರಸಿದ್ಧ ಆಟಗಾರ್ತಿ ಯಾರು? ಆಪ್ಷನ್ಸ್: PV Sindhu, Saina Nehwal, Ashwini Ponnappa ಅಥವಾ ಜ್ವಾಲಾಗುಟ್ಟ. ಸರಿಯಾದ ಉತ್ತರ ಬಿ, ಸೈನಾ ನೆಹ್ವಾಲ್. ದೀರ್ಘಕಾಲದ ಗಾಯದ ಸಮಸ್ಯೆಯಿಂದಾಗಿ ಅವರು ತಮ್ಮ ಅದ್ಭುತ ವೃತ್ತಿ ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ಅವರು ಕೇವಲ ಒಬ್ಬ ಆಟಗಾರ್ತಿಯಲ್ಲ, ಅವರೊಂದು ಇತಿಹಾಸ. ಒಲಿಂಪಿಕ್ ಪದಕ ಮತ್ತು ವಿಶ್ವದ ನಂಬರ್ 1 ಶ್ರೇಯಾಂಕ ತಲುಪಿದ ಮೊದಲ ಭಾರತೀಯ ಮಹಿಳೆ ಅನ್ನುವ ಹೆಗ್ಗಳಿಕೆ ಅವರದು. ಇವತ್ತಿನ ಈ ಪ್ರಶ್ನೋತ್ತರಗಳನ್ನ ಮುಗಿಸೋಕೆ ಮುಂಚೆ ನಿಮಗೊಂದು ಸವಾಲು. ಅಂತಾರಾಜ್ಯ ಜಲವಿವಾದ ಸಮಿತಿಯನ್ನ ನಮ್ಮ ಸಂವಿಧಾನದ ಯಾವ ಆರ್ಟಿಕಲ್ ಅಡಿಯಲ್ಲಿ ರಚನೆ ಮಾಡಲಾಗಿದೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಪ್ರತಿದಿನ ಇದೇ ರೀತಿ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.